ಜನವರಿ ಇಪ್ಪತ್ತೆರಡನೇ ತಾರೀಕು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆಯಾಗುತ್ತೆ. ಈ ಐತಿಹಾಸಿಕ ದಿನಕ್ಕಾಗಿ ಪ್ರಪಂಚವೇ ಎದುರು ನೋಡ್ತಾ ಇದೆ. ಅಯೋಧ್ಯೆಯಲ್ಲಿ ಸಕಲ ಸಿದ್ಧತೆಗಳು ಭರದಿಂದ ಸಾಗ್ತಾ ಇವೆ. ಆದ್ರೆ ಕೆಲವರಿಗೆ ಒಂದು ಕುತೂಹಲ ಇದೆ. ಅದೇನ್ ಗೊತ್ತಾ? ಬೇರೆ ಕಡೆ ದೇವಸ್ಥಾನಗಳಲ್ಲಿ ಪ್ರಸಾದವನ್ನ ಕೊಡ್ತಾರೆ, ಹಾಗೆ ಅಯೋಧ್ಯೆಯಲ್ಲಿ ಪ್ರಸಾದವಾಗಿ ಭಕ್ತರಿಗೆ ಏನನ್ನ ಕೊಡಲಾಗುತ್ತೆ ಅನ್ನೋ ಪ್ರಶ್ನೆ ಇದೀಗ ಎಲ್ಲರ ಕುತೂಹಲಕ್ಕೆ ಕಾರಣ ಆಗಿದೆ. ಭಾರತದ ಅನೇಕ ದೇವಾಲಯಗಳು ಪ್ರಸಾದದಲ್ಲಿ ವಿಶೇಷತೆಯನ್ನ ಪಡೆದುಕೊಂಡಿವೆ. ಕೆಲವು ದೇವಸ್ಥಾನಗಳಲ್ಲಿ ಪ್ರತಿನಿತ್ಯವೂ ನೂರಾರು ಕಿಲೋಮೀಟರ್ಗಳಿಂದ ದೇವರ ದರ್ಶನ ಮಾಡೋದಕ್ಕೆ ಭಕ್ತರು ಬರ್ತಾರೆ. ಅಂಥವರಿಗೆ ಅನ್ನ ಸಂತರ್ಪಣೆಯನ್ನ ಪ್ರಸಾದ ರೂಪದಲ್ಲಿ ಕೊಡುತ್ತೆ. ಭಾರತದ ಅನೇಕ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಾದ ಪ್ರಸಾದಗಳು ಲಭ್ಯ ಇದೆ. ಭಕ್ತಾದಿಗಳು ಮನಪೂರ್ವಕವಾಗಿ ಅದನ್ನ ಸ್ವೀಕಾರ ಮಾಡ್ತಾರೆ. Tirupati ಲಡ್ಡುವಿಗೆ ವಿಶೇಷವಾದ ಸ್ಥಾನವನ್ನ ಪಡೆದುಕೊಂಡಿದೆ. ಇಲ್ಲಿನ ಲಡ್ಡು ಪ್ರಸಾದವನ್ನ ವಿಶೇಷವಾಗಿ ತಯಾರು ಮಾಡಲಾಗುತ್ತೆ. ಇನ್ನು ಅಣ್ಣಾವರಂ ಸತ್ಯನಾರಾಯಣ ಸ್ವಾಮಿಗೆ ಪ್ರಸಾದ ಕೂಡ ವಿಶೇಷ. ಇದನ್ನ ಗೋಧಿ ಹಿಟ್ಟು, ಹಸುವಿನ ತುಪ್ಪ, ಸಕ್ಕರೆ ಮತ್ತು ಏಲಕ್ಕಿ ಪುಡಿಯೊಂದಿಗೆ ರೆಡಿ ಮಾಡ್ತಾರೆ. ಇನ್ನು ಶಿರಡಿ ಸಾಯಿನಾಥರ ಪುಣ್ಯಕ್ಷೇತ್ರ ಶಿರಡಿಯಲ್ಲಿ ಭೋಜನ ಶಾಲೆಯಲ್ಲಿ ಊಟವನ್ನ ಪ್ರಸಾದವನ್ನಾಗಿ ಕೊಡಲಾಗುತ್ತೆ. ಕೃಷ್ಣ ದೇವಾಲಯಗಳಲ್ಲಿ ವೈಷ್ಣೋದೇವಿ ಡ್ರೈ ಫ್ರೂಟ್ಸ್, ಪೊಂಗಲ್, ವಾರಣಾಸಿಯ ಅನ್ನಪೂರ್ಣ ದೇವಸ್ಥಾನದಲ್ಲಿ ಆಹಾರವನ್ನ ಪ್ರಸಾದ ರೂಪದಲ್ಲಿ ನೀಡಲಾಗುತ್ತೆ. ಹೀಗಾಗಿ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಪ್ರಸಾದದ ರೂಪದಲ್ಲಿ ಬೇರೆ ಬೇರೆ ತಿನಿಸುಗಳನ್ನ ಕೊಡೋದು, ಊಟವನ್ನ ಕೊಡೋದು ನಡೆದುಕೊಂಡು ಬಂದಿದೆ. ಆದ್ರೆ ಈಗ ಅಯೋಧ್ಯೆ ರಾಮನ ಪ್ರಸಾದ ಯಾವ ರೀತಿಯಾಗಿರುತ್ತೆ, ಅದರ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತುಂಬಾ ಮಂದಿಗೆ ಕುತೂಹಲ ಇದೆ. ಅದರಲ್ಲೂ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆ ರಾಮನ ದೇವಾಲಯದಲ್ಲಿ ಯಾವ ಪ್ರಸಾದವನ್ನ ನೀಡಲಾಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮನ ಪ್ರತಿಮೆಯ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯುತ್ತೆ. ಈ ಪ್ರತಿಷ್ಠಿತ ಸಮಾರಂಭದಲ್ಲಿ ರಾಮನ ಮೂರ್ತಿ, ಮಂದಿರ ನಿರ್ಮಾಣದ ರೀತಿ ಎಲ್ಲವೂ ವಿಶೇಷವಾಗಿದೆ. ರಾಮನ ದರ್ಶನಕ್ಕಾಗಿ ಅಯೋಧ್ಯೆಗೆ ಬರುವ ಭಕ್ತರಿಗೆ ಪ್ರಸಾದವಾಗಿ ಇಲಾಚಿ ದಾನ ನೀಡಲಾಗುತ್ತೆ. ಇದನ್ನ ಸಕ್ಕರೆ ಹಾಗೆ ಏಲಕ್ಕಿ ಮಿಶ್ರಣದಿಂದ ತಯಾರಿಸಲಾಗುತ್ತೆ. ಸಾಮಾನ್ಯವಾಗಿ ಇದನ್ನ ದೇಶದ ಅನೇಕ ದೇವಾಲಯಗಳಲ್ಲಿ ನೀಡಲಾಗುತ್ತೆ ಅಂತ ಹೇಳಬಹುದು. ರಾಮ ಮಂದಿರ ಉದ್ಘಾಟನಾ ಸಮಾರಂಭಕ್ಕೆ ಬರುವ ಭಕ್ತರಿಗೆ ಅನುಕೂಲ ಮಾಡಿಕೊಡುವ ಹಾಗೆ ರಾಮ್ ವಿಲಾಸ್ ಅಂಡ್ ಸನ್ಸ್ ಸಂಸ್ಥೆಗೆ ಈಗಾಗಲೇ ಆದೇಶ ಕೊಡಲಾಗಿದೆ. ಈ ಕಂಪನಿಯು ಇವುಗಳ ತಯಾರಿಕೆಯಲ್ಲಿ ಸಂಪೂರ್ಣವಾಗಿ ತಮ್ಮನ್ನ ತೊಡಗಿಸಿಕೊಂಡಿವೆ. ಏಲಕ್ಕಿ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಇವುಗಳಲ್ಲಿ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಕೂಡ ಸೇರ್ಕೊಂಡಿದೆ. ಇದು ವಿಶೇಷವಾಗಿ ಹೊಟ್ಟೆಗೆ ದೈವಿಕ ಔಷಧಿಯ ಹಾಗೆ ಕೆಲಸ ಮಾಡುತ್ತೆ. ಇವುಗಳನ್ನೇ ಗಮನದಲ್ಲಿಟ್ಕೊಂಡು ಇಲಾಚಿ ದಾನ ಪ್ರಸಾದವನ್ನಾಗಿ ಆಯ್ಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಇನ್ ಮುಂದೆ ಇಲಾಚಿ ದಾನ ಪ್ರಸಾದ ದೇಶದೆಲ್ಲೆಡೆ ವಿಶೇಷ ಅಂತ ಅನ್ನಿಸ್ಕೊಳ್ಳುತ್ತೆ. ಅದರಲ್ಲೂ ಇದು ಕೇವಲ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಮಾತ್ರ ಸೀಮಿತವಾಗುತ್ತಾ ಅಥವಾ ಪ್ರತಿನಿತ್ಯವೂ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಇದೇ ಪ್ರಸಾದವನ್ನ ಕೊಡಲಾಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ಕುತೂಹಲ ಇದೆ.